DATTA BHAGAVATHA. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 2, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ 5. ತಿಪ್ಪೆಯೊಂದರಲ್ಲಿ ಗೋರಕ್ಷನಾಥನ ಜನನ. ಮುಂದೊಂದು ದಿನ ಗುರು ಶಿಷ್ಯರ ಪರೀಕ್ಷಾ ಪ್ರಸಂಗ. ಅತ್ತ ಗೋರಕ್ಷಕನ ಸಂಜೀವಿನಿ ಮಂತ್ರದಿಂದ ಗಹನೀನಾಥನ ಜನನ. ನಂತರ ಗಹನೀನಾಥನನ್ನು ಮಧು ಗಂಗಾ ದಂಪತಿಗಳಿಗೆ ಒಪ್ಪಿಸಿ ಮಚ್ಚೇಂದ್ರನು ಗೋರಕ್ಷಕನನ್ನು ಕರೆದುಕೊಂಡು ಬದರಿಕಾಶ್ರಮದತ್ತ ನಡೆದದ್ದು. ಮಚೇಂದ್ರನು ಪಾಶುಪತ ರಾಜನಿಗೆ ಶ್ರೀರಾಮನನ್ನು ಭೇಟಿ ಮಾಡಿಸಿದ ನಂತರ ಬಂಗಾಲ ದೇಶದ ಚಂದ್ರಗಿರಿಗೆ ಬರುವನು. ಅಲ್ಲಿ ದಿನದ ಭಿಕ್ಷೆಗಾಗಿ ಊರೊಳಗೆ ಹೋಗಲು ಆಗ ಮಚ್ಚೇಂದ್ರನಿಗೆ ತನ್ನ ಹಿಂದಿನ ನೆನಪಾಗಿ, ಹಿಂದೆ ನಾನು ಇದೇ ಊರಿನ ಬ್ರಾಹ್ಮಣ ಗೋತ್ರದವಳಾದ ಸರಸ್ವತಿಗೆ ಸಂಜೀವಿನಿ ಮಂತ್ರ ಮುದ್ರಿತವಾದ ಭಸ್ಮವು ನೀಡಿದ್ದೇನೆ, ಅದು ಇದೇ ಮನೆಯಾಗಿದೆ ಎಂದು ಈ ಮನೆಯ ಬಾಗಿಲ ಮುಂದೆ ನಿಂತ ಮಚ್ಚೇಂದ್ರನು ಅಲಕ್ ನಿರಂಜನ್ ಎಂದು ಕೂಗುವನು. ಈ ಶಬ್ದವು ಕಿವಿಗೆ ತಾಕಲು ಆ ಬ್ರಾಹ್ಮಣ ಪತ್ನಿಯು ಭಿಕ್ಷೆಯನ್ನು ಹಿಡಿದುಕೊಂಡು ಹೊರಬರುವಳು. ಅಷ್ಟರಲ್ಲಿ ಮಚ್ಚೇಂದ್ರನು ತನ್ನ ಮನದಲ್ಲಿ, ನಾನು 12 ವರ್ಷದ ಹಿಂದೆ ಪುತ್ರ ಸಂಜೀವಿನಿ ಭಸ್ಮವನ್ನು ಈಕೆಗೇನೆ ನೀಡಿದ್ದೆಂದು ಖಾತ್ರಿಯಾಗಿ ಅವನು ಆಕೆಯನ್ನು ಕುರಿತು, ಹೇ ಬ್ರಾಹ್ಮಣ ಪತ್ನಿಯೇ, ನಾನು 12 ವರ್ಷದ ಹಿಂದೆ ನಿನಗೆ ಪುತ್ರ ಸಂಜೀವಿನಿ ಭಸ್ಮವನ್ನು ನೀಡಿದ್ದೇನೆ, ಈಗ ಆ ಬಾಲಕನೆಲ್ಲಿ ಬೇಗ ತೋರಿಸೆನಲು ಆಕೆಯು ಹಿಂದಿನ ಭಸ್ಮದ ದುರಂತವನ್ನು ನೆನೆದು ಧರಧರನೆ ನಡುಗ ಹತ್ತಲು ಇನ್ನು ಆ ಮಹಾತ್ಮರ ಮುಂದೆ ಸುಳ್ಳಾಡತಕ್ಕದ್ದು ಒಳ್ಳೆಯದಲ್ಲವೆಂದು ನಡೆದು ಹೋದ ಘಟನೆಯನ್ನು ಇದ್ದದ್ದು ಇದ್ದ ಹಾಗೆ ಅರಹುತ್ತಾಳೆ. ಆಕೆಯ ನುಡಿಯನ್ನು ಕೇಳಿದ ನಾಥನಿಗೆ ಬಹಳ ಕೋಪ ಬರುತ್ತದೆ. ಆದರೆ ಮನದಲ್ಲೇ ಯೋಚಿಸಿದ ನಾಥನು ಮಿಂಚಿ ಹೋದ ಮಾತಿಗೆ ಚಿಂತಿಸಿದರೆ ಫಲವಿಲ್ಲ, ಆದದ್ದು ಆಗಿ ಹೋಯಿತು, ಈಗ ಈಕೆಗೆ ಏನು ಮಾಡಿದರೂ ಫಲವಿಲ್ಲವೆಂದರಿತು ಮತ್ತೆ ಆಕೆಯನ್ನು ಕುರಿತು, ಅಮ್ಮ, ಈಗ ನಿನಗೇನು ಅಂದರೂ ಅದು ಪ್ರಯೋಜನವಿಲ್ಲ, ಈಗ ಆ ಭಸ್ಮವನ್ನು ಚೆಲ್ಲಿದ ಜಾಗವನ್ನು ತೋರಿಸೆನಲು ಆಕೆಯು ಮಚ್ಚೇಂದ್ರನನ್ನು ಕರೆದುಕೊಂಡು ತನ್ನ ಮನೆಯ ಹಿಂದಿನ ತಿಪ್ಪೆಗೆ ಹೋಗುತ್ತಾಳೆ. ಅಲ್ಲದೆ ಮಚ್ಚೇಂದ್ರನನ್ನು ಕುರಿತು, ಯೋಗದ್ರುಮನೆ, ಇಂದಿಗೆ 12 ವರ್ಷದ ಹಿಂದೆ ಇದೇ ತಿಪ್ಪೆಯಲ್ಲಿ ತಾವು ನೀಡಿದ ಭಸ್ಮವನ್ನು ಚೆಲ್ಲಿದನೆಂದು ನಡುಗುವ ಧ್ವನಿಯಲ್ಲಿ ಹೇಳುತ್ತಾನೆ. ಆಗ ಮಚ್ಚೇಂದ್ರನು ಊರಿನ ಹತ್ತಾರು ದಷ್ಟಪುಷ್ಟರನ್ನು ಕರೆಯಿಸಿ ತಿಪ್ಪೆಯ ಮೇಲೆ ಬಹುದಿನದಿಂದ ಬಿದ್ದ ಗೊಬ್ಬರವನ್ನು ತೆಗೆಸಿ ನಂತರ ಆ ಬಾಲಕನನ್ನು ಕುರಿತು, ಹೇ ಹರಿನಾರಾಯಣನೇ, ನೀನು ಇಲ್ಲೇ ಇರುವೆಯಾದರೆ ಬೇಗ ಎದ್ದು ಹೊರಗೆ ಬಾ. ನೀನು ಗೊಬ್ಬರದಲ್ಲಿ ಹುಟ್ಟಿದ್ದರಿಂದ ನೀನು ಗೋರಕ್ಷಕನಾಥನೆಂಬ ಹೆಸರಿನಿಂದ ಲೋಕವಿಖ್ಯಾತನಾಗುವೆ ಎನ್ನಲು ಗೊಬ್ಬರದಲ್ಲಿರುವ ಗೋರಕ್ಷಕನಾಥನು, ಗುರುದೇವ, ಬಂದೆ ಎಂದು ತಿಪ್ಪೆಯಿಂದ ಹೊರಬಂದು ಮಚ್ಚೇಂದ್ರನ ಪಾದಗಳಿಗೆರಗುವನು. ಈ ದೃಶ್ಯವನ್ನು ಕಣ್ಣಾರೆ ಕಂಡ ಊರಿನ ಜನರು ಬಹು ಆಶ್ಚರ್ಯಗೊಂಡರೆ, ಮತ್ತೊಂದೆಡೆಗೆ ಸರಸ್ವತಿಯು ಇರುವ ಭಾಗ್ಯವನ್ನು ಕಳೆದುಕೊಂಡದ್ದಕ್ಕಾಗಿ ಹಳಹಳಿಸಿ ಅಳಹತ್ತಿದಳು. ಅತ್ತೆ ಮಚ್ಚೇಂದ್ರನು ಗೋರಖನಾಥನ ತಲೆಯ ಮೇಲೆ ಕೈಯಾಡಿಸಿ ಆತನನ್ನು ಕುರಿತು, ವತ್ಸ, ಬಹಳ ದಿನದಿಂದ ನೊಂದಿರುವೆ ಎಂದು ಆತನಿಗೆ ಹರಸಲು ಗೋರಕ್ಷಕನು ಮತ್ತೆ ಗುರುಪಾದಗಳ ಮೇಲೆ ಉರುಳಾಡುವನು. ನಂತರ ಇವರಿಬ್ಬರೂ ಕೂಡಿಕೊಂಡು ಜಗನ್ನಾಥದತ್ತ ಪ್ರಯಾಣಿಸಲು ರಾತ್ರಿ ವಸತಿಗಾಗಿ ಕನಕಗಿರಿಯಲ್ಲಿ ಇಳಿದುಕೊಂಡರು. ಮಾರನೇ ದಿನ ಮಚ್ಚೇಂದ್ರನು ಗೋರಕ್ಷಕನನ್ನು ಕುರಿತು, ಮಗು, ನನಗೆ ಹಸಿವಾಗಿದೆ, ಬಗಲಿಗೆ ಜೋಳಿಗೆ ಹಾಕಿ ಊರೊಳಗೆ ಹೋಗಿ ಭಿಕ್ಷೆಯನ್ನು ತರುವವನಾಗೆನಲು ಗೋರಕ್ಷಕನು ತಡ ಮಾಡದೆ ಬಗಲಿಗೆ ಜೋಳಿಗೆಯನ್ನು ಹಾಕಿಕೊಂಡು ಊರೊಳಗೆ ಹೊಕ್ಕನು. ಅಲ್ಲೊಬ್ಬ ಬ್ರಾಹ್ಮಣರ ಮನೆಗೆ ಹೋಗಲು ಆ ದಿನ ಅವರ ಮನೆಯಲ್ಲಿ ಪಿತೃಶ್ರಾದ್ದವಿದ್ದುದರಿಂದ ಅಲ್ಲಿಗೆ ಹೋದ ಗೋರಕ್ಷಕನು ಅಲಕ್ ನಿರಂಜನ್, ಅಮ್ಮ ಭಿಕ್ಷಾಡಾಲೋ ಎಂದು ಕೂಗಿದನು. ಆ ಬ್ರಾಹ್ಮಣ ಸತಿಯು ಆ ದಾನ ಧರ್ಮದಲ್ಲಿ ಎತ್ತಿದ ಕೈಯವಳಾಗಿದ್ದರಿಂದ ತಡಮಾಡದೆ ತಾನು ಮಾಡಿದ ಹಲವಾರು ನಮೂನೆಯ ತಿಂಡಿ ತಿನಿಸುಗಳನ್ನು ತಂದು ಗೋರಕ್ಷನಾಥನಿಗೆ ಬಡಿಸುವಳು. ನಂತರ ಗೋರಕ್ಷನು ಅವೆಲ್ಲವನ್ನೂ ತೆಗೆದುಕೊಂಡು ಭರಭರನೆ ಗುರುವಿನಲ್ಲಿಗೆ ಬಂದು ಕೈಮುಗಿದು ತಾನು ತಂದ ಅನ್ನ ಪದಾರ್ಥಗಳು ಗುರುವಿನ ಮುಂದಿಡುವನು. ಅಲ್ಲದೆ ಮಚ್ಚೇಂದ್ರನು ಆ ಭಿಕ್ಷಾನ್ನದಲ್ಲಿರುವ ವಡೆ, ಹೋಳಿಗೆ, ಕರಜಿಕಾಯಿ, ಶಿರಾ, ಬುಂದಿ ಮುಂತಾದ ಪಂಚಪಕ್ವಾನ್ನಗಳನ್ನು ತಿನ್ನಲು ಬಹು ರುಚಿ ಎನಿಸಿ ಎಲ್ಲವೂ ತಿಂದಾದ ಮೇಲೆ ಅವನಿಗೆ ಮತ್ತೆ ಬೇಕೆನಿಸುವುದು. ಮಾರನೆಯ ದಿನ ಶಿಷ್ಯನನ್ನು ಕುರಿತು, ಶಿಷ್ಯೋತ್ತಮನೇ, ನೀನು ತಂದ ಭಿಕ್ಷಾ ಪದಾರ್ಥಗಳನ್ನು ಇನ್ನಷ್ಟು ತರಬೇಕೆಂದು ಆದೇಶಿಸಿದನು. ಅದಕ್ಕೆ ಗೋರಕ್ಷಕನು ಸಂತಸದಿಂದ ಈಗಲೇ ತಂದೆ ಗುರುವೇ ಎಂದು ಜೋಳಿಗೆ ಹಿಡಿದು ನೇರವಾಗಿ ಅದೇ ಮನೆಗೆ ಹೋಗಿ ಅಮ್ಮ ಭಿಕ್ಷ ಡಾಲೋ ಎಂದು ಕೂಗುವನು. ಆಗ ಆ ಬ್ರಾಹ್ಮಣ ಸತಿಯು ಅಂದು ಇತರ ದವಸ ಧಾನ್ಯವನ್ನು ತಕ್ಕೊಂಡು ಹೊರಬರುವಳು. ಆಗ ಆಕೆಯನ್ನು ಕುರಿತು ಗೋರಕ್ಷಕನು, ಅಮ್ಮ, ಇವೆಲ್ಲ ಬೇಡ ತಾಯಿ, ಇನ್ನು ವಡೆ ಬೇಕು, ನನ್ನ ಗುರುವಿನ ಇಷ್ಟಾರ್ಥವನ್ನು ಪೂರೈಸಲು ಒಡೆಯನ್ನು ನೀಡಮ್ಮ ಅಂತ ಕೇಳಲು ಆಕೆಯು, ನಿನ್ನ ಗುರುವಿನ ಮೇಲೆ ಇಷ್ಟೊಂದು ಪ್ರೀತಿಯು ಇರುವುದಾದರೆ ನಿನ್ನದೊಂದು ಕಣ್ಣು ಕಿತ್ತುಕೊಟ್ಟರೆ ಒಡೆಯನ್ನು ನೀಡುವುದಾಗಿ ಹೇಳುವಳು. ಅದಕ್ಕೆ ತಡ ಮಾಡದೆ ಗೋರಕ್ಷಕನು ತನ್ನ ಬಲಗೈಯ ಹೆಬ್ಬೆರಳಿನಿಂದ ಎಡಗಣ್ಣಿನ ಗುಡ್ಡೆಯನ್ನು ಕಿತ್ತಿ ಅವಳ ಕೈಗಿಡುವನು. ಆಗ ಆಕೆಯು ಗಾಬರಿಯಾಗಿ ಗೋರಕ್ಷಕನನ್ನು ಕುರಿತು, ಹೇ ಗುರುಭಕ್ತನೇ, ನಾನು ವ್ಯಂಗ್ಯವಾಗಿ ನುಡಿಯಲು ಇದೇನು ಮಾಡಿದಿ ಎಂದು ನುಡಿವಳು. ಅದಕ್ಕೆ ಗೋರಕ್ಷಕನು, ಅದಿರಲಿ ತಾಯಿ, ಇದು ನನ್ನ ಗುರುಭಕ್ತಿ ಅಷ್ಟೆ, ಇದರಲ್ಲಿ ನಿನ್ನ ದೋಷವೇನೂ ಇಲ್ಲ, ದಯವಿಟ್ಟು ವಡೆಯನ್ನು ನೀಡೆನಲು ಆಕೆಯು ಭರಭರನೆ ಒಳಗೆ ಹೋಗಿ ವಡೆ ಇತ್ಯಾದಿ ಪದಾರ್ಥಗಳನ್ನು ತಕ್ಷಣವೇ ತಯಾರಿಸಿಕೊಂಡು ಹೊರಬಂದು ಗೋರಕ್ಷಕನಿಗೆ ನೀಡುವಳು. ಅಲ್ಲದೆ ಅವನನ್ನು ಕುರಿತು, ಮಹಾನ್ ತಪೋನಿಧಿಯೇ, ನನ್ನನ್ನು ಕ್ಷಮಿಸೆಂದು ಅವನ ಕಣ್ಣುಗುಡ್ಡೆಯನ್ನು ಗೋರಕ್ಷಕನ ಕೈಯಿತ್ತು ಕಳುಹಿಸಿಕೊಡುವಳು. ಇತ್ತ ಬಗಲಿಗೆ ಜೋಳಿಗೆ ಹಾಗೂ ಬಲಗೈಯಲ್ಲಿ ಕಣ್ಣುಗುಡ್ಡೆ ಮತ್ತು ಎಡಗೈಯಿಂದ ಎಡಗಣ್ಣನ್ನು ಮುಚ್ಚಿಕೊಂಡು ಗೋರಕ್ಷಕನು ಗುರುವಿನಲ್ಲಿಗೆ ಬಂದು ಭಿಕ್ಷೆಯನ್ನು ಗುರುವಿನ ಮುಂದಿಟ್ಟು ಸ್ವೀಕರಿಸಲು ಹೇಳುವನು. ಅತ್ತ ಶಿಷ್ಯ ವತ್ಸಲನಾದ ಗುರುವರನು ಕಣ್ಣಿಗೇನಾಗಿದೆ ಎಂದು ಕೇಳಲು ಗೋರಕ್ಷಕನು ತಮ್ಮ ಭೋಜನದ ನಂತರ ಹೇಳುವೆನೆಂದು ನುಡಿಯುವನು. ಆಗ ಗುರುಗಳು ಗೋರಕ್ಷಕನಾಥನನ್ನು ಕುರಿತು, ನೀನು ಹೇಳುವವರೆಗೂ ನಾನು ಊಟ ಮಾಡುವುದಿಲ್ಲವೆಂದು ಹಠ ಹಿಡಿಯಲು ಶಿಷ್ಯನು ನಡೆದ ಘಟನೆಯನ್ನು ಗುರುವಿಗೆ ಹೇಳುವನು. ಆಗ ಕರುಣಾಮಯಿಯಾದ ಮಚ್ಚೇಂದ್ರನು ಶಿಷ್ಯನನ್ನು ತಬ್ಬಿಕೊಂಡು ಶಹಬಾಷ್, ಶಿಷ್ಯನೆಂದರೆ ಹೀಗಿರಬೇಕೆಂದು ಶ್ಲಾಘಿಸುತ್ತಾ ಶಿಷ್ಯನ ಕಣ್ಣುಗುಡ್ಡೆಯನ್ನು ತನ್ನ ಕೈಯಿಂದ ಗೋರಕ್ಷಕನ ಎಡಗಣ್ಣಲ್ಲೇ ಇಟ್ಟು ಅಶ್ವಿನಿ ಮಂತ್ರವನ್ನು ಜಪಿಸಲು ಗೋರಕ್ಷಕನ ಆ ಕಣ್ಣು ಕಾಣಲಾರಂಭಿಸುತ್ತದೆ. ಆಗ ಗೋರಕ್ಷಕನು ಶಿಷ್ಯನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಇಬ್ಬರೂ ಊಟ ಮಾಡುವರು. ನಂತರ ಮಚ್ಚೇಂದ್ರನು ಒಂದು ತಿಂಗಳ ಕಾಲ ಅಲ್ಲಿದ್ದು ಗೋರಕ್ಷಕನಿಗೆ ಶಾಬರಿ ಕವಿತ್ವವನ್ನು ಹೇಳುವನು. ಅಲ್ಲದೆ ಅಸ್ತ್ರವಿದ್ಯೆ ಮುಂತಾದ ವಿದ್ಯೆಯಲ್ಲಿ ಶಿಷ್ಯನಿಗೆ ಹೇಳಿಕೊಟ್ಟು ಆತನಿಗೆ ಸಬಲನನ್ನಾಗಿ ಮಾಡಿದನು. ಹೀಗೆ ಗುರುವಿನಿಂದ ಕವಿತೆ, ವೇದ, ಶಾಸ್ತ್ರ, ಜ್ಯೋತಿಷ್ಯ, ಬ್ರಹ್ಮಜ್ಞಾನ, ವ್ಯಾಕರಣ, ಧನುರ್ಧರ, ಈಜುವಿದ್ಯೆ, ಸಂಗೀತ, ನಾಟ್ಯ, ಕಾವ್ಯ, ಛಂದಸ್ಸು, ಧರ್ಮವಿದ್ಯೆ, ರಸಾಯನ ಮುಂತಾದ 14 ವಿದ್ಯೆಗಳು ಗೋರಕ್ಷಕನು ಕಲಿತನು. ನಂತರ ಅಸ್ತ್ರಗಳಲ್ಲಿ ಪ್ರಮುಖವಾದ ಜಲದಾಸ್ತ್ರ, ಕಾಮಾಸ್ತ್ರ, ವಾತಾಸ್ತ್ರ, ವಿಭಕಾಸ್ತ್ರ, ಧನ್ಯವಾಸ್ತ್ರ, ಪಾವನಾಸ್ತ್ರ, ಕಾಲಾಸ್ತ್ರ, ಸ್ರವಣ ಮಹಾಕಾರ್ತಿಕಾಸ್ತ್ರ, ಸ್ಪರ್ಶಾಸ್ತ್ರ, ವಿಭಕಾಸ್ತ್ರ ಮುಂತಾದವುಗಳನ್ನು ಸಾಂಗವಾಗಿ ಬೋಧಿಸಿದನು. ಅಲ್ಲದೆ ಎಲ್ಲ ದೇವಾನುದೇವತೆಗಳಿಗೆ ಪ್ರಕಟಗೊಳಿಸಿ ಅವರವರಿಂದ ಗೋರಕ್ಷಕನಿಗೆ ವರವನ್ನು ನೀಡಿ ಹರಸುವಂತೆ ಮಾಡಿದನು. ಹೀಗಿರಲು ಒಂದು ದಿನ ಮಚ್ಚೇಂದ್ರನು ಹೊರಗೆ ಹೋಗಿರಲು ಗುಡಿಸಿಲಿನಲ್ಲಿ ಗೋರಕ್ಷಕನು ಒಬ್ಬನೇ ಸಂಜೀವಿನಿ ಮಂತ್ರವನ್ನು ಪಠಿಸುತ್ತಾ ಕುಳಿತಿದ್ದನು. ಅತ್ತ ಅದೇ ಸಮಯಕ್ಕೆ ಊರಿನ ಹುಡುಗರು ಆಟವಾಡಲು ಗೋರಕ್ಷಕನಲ್ಲಿಗೆ ಬಂದು, ಅಣ್ಣ, ನಾವು ಸಾಕಷ್ಟು ಕೆಸರಿನ ಮುದ್ದೆಯನ್ನು ತಂದಿದ್ದೇವೆ, ಅಲ್ಲದೆ ನಾವು ಬಂಡಿಯನ್ನು ತಯಾರಿಸುವೆವು, ನೀನು ಅದಕ್ಕೆ ಸಾರಥಿಯನ್ನು ಮಾಡಿಕೊಡು ಎಂದಾಗ ಗೋರಕ್ಷಕನು ಅವರ ಮಾತಿಗೆ ಒಪ್ಪುವನು. ನಂತರ ಆ ಮಕ್ಕಳು ಬಂಡಿಯನ್ನು ತಯಾರಿಸಲು ಗೋರಕ್ಷಕನು ಅವರಲ್ಲಿರುವ ಮಣ್ಣಿನ ಮುದ್ದೆಯಿಂದ ಒಬ್ಬ ಸಾರಥಿಯನ್ನಾಗಿ ಮಾಡುವನು. ನಂತರ ಕೆಲವೇ ಕ್ಷಣದಲ್ಲಿ ಗೋರಕ್ಷಕನ ಬಾಯಿಂದ ಅಕಸ್ಮಾತಾಗಿ ಸಂಜೀವಿನಿ ಮಂತ್ರವನ್ನು ಉಚ್ಚರಿಸಲು ಆ ಮಣ್ಣಿನ ಮೂರ್ತಿಯು ಅಳಲು ಪ್ರಾರಂಭಿಸುತ್ತದೆ. ಈ ದೃಶ್ಯವನ್ನು ಕಂಡ ಅಲ್ಲಿನ ಎಲ್ಲ ಬಾಲಕರು ಅಯ್ಯೋ, ಗೋರಕ್ಷಕನು ಭೂತವನ್ನು ತಂದಿದ್ದಾನೆಂದು ದಿಕ್ಕೆಟ್ಟು ಓಡಹತ್ತಿದನು. ಇತ್ತ ಕೂಸು ಅಳಲು ಪ್ರಾರಂಭಿಸಿದ್ದನ್ನು ಕಂಡು ಗೋರಕ್ಷಕನೂ ಕೂಡ ಹೆದರಿ ಹೋಗಿ ಅಡಗಿ ಕುಳಿತುಕೊಳ್ಳುವನು. ಅಷ್ಟರಲ್ಲಿ ಹೊರಗೆ ಹೋಗಿದ್ದ ಮಚ್ಚೇಂದ್ರನು ತಿರುಗಿ ಗುಡಿಸಲಿಗೆ ಬರುವಾಗ ಆ ಊರಿನ ಮಕ್ಕಳು ಅವನನ್ನು ಕುರಿತು, ಹೇ ಬಾವ ಕೇಳಿ, ನಿಮ್ಮ ಗುಡಿಸಲಿನಲ್ಲಿ ಚಿಕ್ಕ ಭೂತವೊಂದೇ ಬಂದಿದೆ. ನಾವು ಅದನ್ನು ಕಂಡು ಹೆದರಿ ಓಡಿ ಬಂದಿದ್ದೇವೆ. ಅಲ್ಲದೆ ಗೋರಕ್ಷಕನು ಅಲ್ಲೇ ಎಲ್ಲೋ ಅಡಗಿ ಕುಳಿತಿರಬಹುದು. ನೀವು ಆ ಕಡೆಗೆ ಹೋಗಬೇಡಿ, ನಿಮಗೂ ಅದು ನುಂಗುತ್ತದೆ ಎನ್ನಲು ಮಚ್ಚೇಂದ್ರನು ಆ ಮಕ್ಕಳ ಮಾತಿಗೆ ನಕ್ಕು ಗುಡಿಸಲಿನತ್ತ ಬಂದು ನೋಡುತ್ತಾನೆ. ಆಶ್ಚರ್ಯ ಎಂಬಂತೆ ಅಲ್ಲೊಂದು ಕೂಸು ಅಳುತ್ತಾ ಮಲಗಿರುವುದನ್ನು ಕಂಡ ಮಚ್ಚೇಂದ್ರನು ತನ್ನ ಜ್ಞಾನದೃಷ್ಟಿಯಿಂದ ನೋಡಲಾಗಿ, ಅರೆ, ಇವನು ಸಾಕ್ಷಾತ್ ನವನಾರಾಯಣರಲ್ಲೊಬ್ಬನಾದ ಕರಂಭಜನಾಥನೇ ಇವನಾಗಿರುವನು ಎನ್ನುತ್ತಾ ಅತ್ತಿತ್ತ ಹುಡುಕಾಡಲು ಪಕ್ಕದ ಪೊದೆಯಲ್ಲಿ ಅಡಗಿ ಕುಳಿತ ಗೋರಕ್ಷಕನು ಕಾಣುವನು. ನಂತರ ಅವನಿಗೆ ಧೈರ್ಯ ಹೇಳಿ ಅವನನ್ನು ಮಗುವಿರುವಲ್ಲಿಗೆ ಕರೆದುಕೊಂಡು ಬಂದು ನಡೆದ ಘಟನೆಯನ್ನು ಕೇಳುವನು. ಆಗ ನಡುಗುತ್ತಾ ಗೋರಕ್ಷಕನು ಇದ್ದದ್ದು ಇದ್ದ ಹಾಗೆ ಹೇಳಲು ಮಚ್ಚೇಂದ್ರನಿಗೆ ಇವನೇ ಕರಂಭಜನೆಂಬುದು ಖಾತ್ರಿಯಾಗುತ್ತದೆ. ನಂತರ ಮಚ್ಚೇಂದ್ರನು ಆ ಮಗುವನ್ನು ಹೊತ್ತುಕೊಂಡು ಗೋರಕ್ಷಕನನ್ನು ಕರೆದುಕೊಂಡು ಊರೊಳಗೆ ಹೋಗಲು ಅಲ್ಲಿರುವ ಮಕ್ಕಳು, ಅಯ್ಯೋ ಬಾವ ಆ ಭೂತವನ್ನು ಹೊತ್ತು ತರುತ್ತಿದ್ದಾನೆ, ಓಡಿರಿ ಓಡಿರಿ ಎಂದು ಓಡಲು ಅಲ್ಲಿ ಊರಿನ ಜನರೆಲ್ಲರೂ ನೆರೆದು ಆ ಭಾವನನ್ನು ಕುರಿತು ಹೀಗೇಕೆ ಮಕ್ಕಳು ಓಡುತ್ತಿದ್ದಾರೆಂದು ಕೇಳುವರು. ಆಗ ಮಚ್ಚೇಂದ್ರನು ಅವರೆಲ್ಲರನ್ನೂ ಕುರಿತು, ಗ್ರಾಮಸ್ಥರೇ, ಈ ಮಗು ಸಾಕ್ಷಾತ್ ನವನಾರಾಯಣ ಅವತಾರಿಯು, ಇವನು ಮುಂದೆ ಲೋಕವಿಖ್ಯಾತನಾಗುವನು ಎಂದು ನಡೆದ ಕಥೆಯನ್ನೆಲ್ಲ ಹೇಳಲು ಗ್ರಾಮಸ್ಥರು ಮಚ್ಚೇಂದ್ರನಿಗೆ ಕೈಮುಗಿದು, ಮಹಾತ್ಮರೇ, ಈ ಊರಿನಲ್ಲಿ ಒಬ್ಬ ಮಧು ಎಂಬ ಹೆಸರಿನ ಸದ್ಬ್ರಾಹ್ಮಣನಿರುವನು. ಅವನಿಗೆ ತಕ್ಕಂತೆ ಅವನ ಹೆಂಡತಿಯಾದ ಗಂಗಾ ಎಂಬುವಳು ಸುಶೀಲೆಯಾಗಿದ್ದು ಅವರಿಗೆ ಮಕ್ಕಳಿಲ್ಲದ ಕಾರಣ ಚಿಂತೆಯಲ್ಲಿ ಮುಳುಗಿರುವರು. ಅಲ್ಲದೆ ಈ ಮಗುವನ್ನು ಅವರಿಗೆ ನೀಡಿ ಅನುಗ್ರಹಿಸಿದರೆ ತಮ್ಮಿಂದ ಕೃಪೆ ಮಾಡಿದಂತಾಗುತ್ತದೆ ಎಂದು ಪ್ರಾರ್ಥಿಸುವರು. ಮಚ್ಚೇಂದ್ರ ಯತಿಗೆ ಈ ಮಾತು ಸರಿ ಎನಿಸುತ್ತದೆ. ಕೂಡಲೇ ಅವರನ್ನು ಕರೆಯಲು ಕಳುಹಿಸಿ ಆ ದಂಪತಿಗಳು ಅಲ್ಲಿಗೆ ಬರುವರು. ನಂತರ ಮಚ್ಚೇಂದ್ರನು ಮಗುವನ್ನು ಆ ಗಂಗಾಮಾತೆಯ ಕೈಗಿತ್ತು, ಅಮ್ಮ, ಈ ಮಗುವನ್ನು ಜೋಪಾನವಾಗಿ ನೋಡಿಕೊ, ಅಲ್ಲದೆ ಇವನು ಮುಂದೆ ಕಾರಣಿಕ ಪುರುಷನಾಗುವನು. ಇವನು ಕರಂಭಜನಾಥನ ಅವತಾರವಾದುದರಿಂದ ಇವನ ಹೆಸರನ್ನು ಗಹನೀನಾಥನೆಂದು ಕರೆಯಿರಿ ಎಂದು ಹೇಳಿ ಆ ದಂಪತಿಗಳಿಗೆ ಹರಸಿ ಗ್ರಾಮಸ್ಥರಿಂದ ಸತ್ಕಾರಗೊಂಡು ಮಚ್ಚೇಂದ್ರನು ಗೋರಕ್ಷಕನನ್ನು ಕರೆದುಕೊಂಡು ಬದರಿಕಾಶ್ರಮದತ್ತ ನಡೆದನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.